ಲೋಕಸಭಾ ಚುನಾವಣೆದ ಅಂಗವಾದ ಬಿಜೆಪಿ ಕಾರ್ಯಕರ್ತರ ಮಾಮಲ್ಲ ಸಭೆ ಅಸೈಗೋಳಿ ಬಂಟರ ಭವನಡ್ ಐತಾರ ಕಾಂಡೆ 10 ಗಂಟೆ ನಡಪೆರೆ ಉಂಡು ಪಂಡದು ಬಿಜೆಪಿ ಕುಡ್ಲ ಮಂಡಲ ಅಧ್ಯಕ್ಷರು ಜಗದೀಶ್ ಆಳ್ವಾ ಕುವೆತ್ ಬೈಲ್ ಸುದ್ದಿಗೋಷ್ಠಿಡ್ ತೆರಿಪಾದಿರು.
ಲೋಕಸಭಾ ಚುನಾವಣೆ ಹಿನ್ನೆಲೆಡ್ ಮಾರ್ಚ್ 31 ತಾರೀಕಿಗೆ ಅಸೈಗೋಳಿ ಬಂಟರ ಭವನಡ್ ಕಾಂಡೆ 10 ಗಂಟೆಗೆ ಕಾರ್ಯಕರ್ತೆರ್ನ ಸಭೆ ನಡಪೆರ ಉಂಡು ಪಂಡದು ಕುಡ್ಲ ಮಂಡಲ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ ಬೈಲ್ ತೆರಿಪಾಯರು.
ರಾಧಾ ಮೋಹನ್ ದಾಸ್ ಅಗರ್ವಾಲ್ ಇವರು ಭಾಗವಹಿಸಲಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಲ ಇವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ, ಜನಪ್ರಿಯ ಸಂಸದರಾದಂತಹ, ನಮ್ಮೆಲ್ಲರಿಗೂ ಆದರ್ಶರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ರವರು ಕೂಡ ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಮಂಗಳೂರು ದಕ್ಷಿಣದ ವಿಧಾನಸಭಾ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ ಕೂಡ ಈ ಸಭೆಯಲ್ಲಿ ಭಾಗವಹಿಸುತ್ತಾರೆ. ಅದೇ ರೀತಿ ನಮ್ಮ ಅಭ್ಯರ್ಥಿಯಾದಂತಹ ಬ್ರಿಜೇಶ್ ಚೌಟರು ಕೂಡ ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ನಮ್ಮ ಮಂಡಲದ ಪ್ರಭಾರಿಯಾದಂತಹ ದಿನೇಶ್ ಅಮ್ಟೂರು ಹಾಗೆ ನಮ್ಮ ಲೋಕಸಭಾ ಚುನಾವಣಾ ಪ್ರಭಾರಿಯಾದಂತಹ ಮಂಡಲದ ಪ್ರಭಾರಿಯಾಗಿರುವಂತಹ ರಾಧಾಕೃಷ್ಣ ಬೂಡಿಯಾರ್ ಇವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ನಮ್ಮ ಈ ಸಭೆಯು ಕಾರ್ಯಕರ್ತರಲ್ಲಿ ಹೊಸ ಹುರುಪನ್ನು ಸೃಷ್ಟಿಸಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸಲ ರಾತ್ರಿ ಹಗಲು ಕಾರ್ಯಕರ್ತರು ದುಡಿದು ನಮ್ಮ ಮಂಗಳೂರು ಮಂಡಲದಲ್ಲಿ ಅತ್ಯಧಿಕ ಮತವನ್ನು ಪಡೆಯುವಲ್ಲಿ ಕಾರ್ಯಕರ್ತರಿಗೆ ಸ್ಫೂರ್ತಿಯನ್ನು ನೀಡಬೇಕಾಗಿದೆ.
ಕುಡ್ಲ ಮಂಡಲ ಬೂತ್ ಮಟ್ಟದ ಸಭೆಟ್ ರಾಜ್ಯ ಚುನಾವಣಾ ಪ್ರಭಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್, ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ, ಶಾಸಕರು ವೇದವ್ಯಾಸ್ ಕಾಮತ್, ಅಭ್ಯರ್ಥಿ ಬ್ರಿಜೇಶ್ ಚೌಟ ಅಂಚನೆ ಪ್ರಮುಖರು ಪಾಲ್ಪಡೆಯರುಲ್ಲೆರು. ಈ ಸಭೆತ ಮೂಲಕ ಕಾರ್ಯಕರ್ತರು ಅಭ್ಯರ್ಥಿನ ಗೆಲ್ಮೆಗ್ ಅಹೋರಾತ್ರಿ ಶ್ರಮಿಸಾಯರುಲ್ಲೆರು. ಬಾಕಿದ ಮಂಡಲರ್ದು ಜಾಸ್ತಿ ಓಟು ದೆಪ್ಪೊಡು ಪನ್ಪಿನ ನಿಟ್ಟೆಡ್ ಕಾರ್ಯಕರ್ತರು ಶ್ರಮಿಸಾಯರ ಉಲ್ಲೇರ್ ಪಂಡದು ಜಗದೀಶ್ ಆಳ್ವ ಕುವೆತ ಬಯಲ್ ತೆರಿಪಾಯರು.
ಅದಕ್ಕಾಗಿ ನಾವು ಈ ಸಲ ಹೊಸ ಯೋಜನೆಗಳನ್ನು ರೂಪಿಸಿಕೊಂಡಿದ್ದೇವೆ. ಅದರ ಬಗ್ಗೆ ಕಾರ್ಯಕರ್ತರಿಗೆ ಅರಿವು ಮೂಡಿಸಿ ಈ ಮಂಗಳೂರು ಮಂಡಲದಲ್ಲಿ ನಾವು ಕಾಂಗ್ರೆಸ್ಗಿಂತ ಒಂದು ಅತ್ಯಧಿಕ ಹೆಚ್ಚು ಮತಗಳನ್ನು ಗಳಿಸಿ ನಮ್ಮ ದಕ್ಷಿಣ ಕನ್ನಡದ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಂಗಳೂರು ಕೂಡ ಒಂದು ಮುನ್ನಡೆಯನ್ನು, ಮಂಗಳೂರು ಮಂಡಲ ಕೂಡ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗಿಂತ ಮುನ್ನಡೆಯನ್ನು ಪಡೆಯುವಲ್ಲಿ ನಾವು ರಾತ್ರಿ ಹಗಲು ಶ್ರಮಿಸಬೇಕಾಗಿದೆ. ಉಳಿದ 7 ಮಂಡಲಗಳು ನಾವು ಒಂದು ಅತ್ಯಧಿಕ ಲೀಡನ್ನು ಗಳಿಸುವಾಗ ನಮ್ಮಲ್ಲಿ ಕೂಡ ಕಾಂಗ್ರೆಸ್ಗಿಂತ ಹೆಚ್ಚು ಮತಗಳನ್ನು ಪಡೆಯುವ ಒಂದು ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ತಂಡವು ರಾತ್ರಿ ಹಗಲು ಈಗ ಕೆಲಸವನ್ನು ಮಾಡುತ್ತಾ ಇದೆ. ಇನ್ನು
ಚುನಾವಣಾ ಉಸ್ತುವಾರಿ ಚಂದ್ರಹಾಸ್ ಪಂಡಿತ್ ಹೌಸ್, ಮುಖಂಡರು ಜೀವನ್ ತೊಕ್ಕೋಟು, ಹೇಮಂತ್ ಶೆಟ್ಟಿ, ದಯಾನಂದ್ ತೊಕ್ಕೋಟು, ಸುಜಿತ್ ಮಾಡೂರು ಸುದ್ದಿಗೋಷ್ಠಿ ಒಡಿಗೇತೆರು.